Hello friends, welcome back to my channel. ಈ ದಿನ ಬಂದು ಹೊಸತಡ್ಕದು ವಿಡಿಯೋ ಆಗಿರುತ್ತೆ. ಸೊ ನಮ್ಮ ಮನೆಯಲ್ಲಿ ಹೊಸತಡ್ಕಿನ ದಿನ ಬೆಳಗ್ಗಿನ ಜಾವ ಸೂರ್ಯನಿಗೆ ಪೂಜೆ ಮಾಡ್ತಾರೆ. ಸೊ ಅದರದ್ದು ನಾನು ಕೆಲವೊಂದು ಕ್ಲಿಪ್ಪಿಂಗ್ಸ್ ತೋರಿಸ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಏನೇನು ಮಾಡಿದರು ಅಂತ ತೋರಿಸ್ತೀನಿ. ಚಿಕನ್ ಫ್ರೈ, ಹಾಗೆ ಇದು ಮಟನ್ ಸಾಂಬಾರು. ಸೊ ಮಟನ್ ಸಾಂಬಾರು ಎರಡು ಥರ ಮಾಡಿದರು, ಬೇರೆ ಬೇರೆ ಮೇಕೆದು. ಹಾಗಾಗಿ ಎರಡು ಥರ mutton sambar and chicken fry and chicken kebab, ಹಾಗೆ ಮುದ್ದೆ, ರೈಸು. ಸೊ ಅವತ್ತಿನ ದಿನ ವರ್ಕಿಂಗ್ ಡೇ ಆಗಿರೋದ್ರಿಂದ ನಾವೆಲ್ಲ ಕೆಲ್ಸಕ್ಕೆ ಹೋಗಿದ್ವಿ. ಸೊ ಹಾಗಾಗಿ ನಾನು ಫುಲ್ ಏನು ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಸಂಜೆ ಬಂದು ನಾನು ನಿಮಗೆ ಏನೇನು ಅಡುಗೆ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಆ್ಯಂಡ್ ಮಧ್ಯಾಹ್ನ ಸ್ವಲ್ಪ ಕಬಾಬ್ ಫ್ರೈ ಮಾಡಿದ್ರಂತೆ. ಸೊ ಸಂಜೆ ನಾವು ಬರೋಷ್ಟರಲ್ಲೂ ಇನ್ನೊಂದು ಸ್ವಲ್ಪ ಹಾಗೆ ಫ್ರಿಜ್ಜಲ್ಲಿಟ್ಟು ಇವಾಗ ಇನ್ನೊಂದು ರೌಂಡ್ ಕಬಾಬ್ನ ಕರಿತಾ ಇದ್ದಾರೆ. ಸೊ ಹೊಸತಡ್ಕು ಯಾರ್ಯಾರಿಗೆಲ್ಲ ಇಷ್ಟ ಕಮೆಂಟ್ ಮಾಡಿ. ಈ ವರ್ಷ ಸಂಡೇ ಯುಗಾದಿ ಹಬ್ಬ ಬಂದಿದ್ದರಿಂದ ಸೊ ಹೊಸತಡ್ಕು ಸೋಮವಾರ ಬಂದಿತ್ತು. ಬಟ್ ನಾವು ಸೋಮವಾರ ಯಾರು ನಾನ್ ವೆಜ್ ತಿನ್ನಲ್ಲ ಅಂದ್ಬಿಟ್ಟು ಮಂಗಳವಾರ ಮಾಡಿದ್ವಿ. ಸೊ ಇದು ಏನೋ ಕಬಾಬ್ಗೆ ಏನೋ ಕಲ್ಸೋದಕ್ಕೆ ಅಂದ್ಬಿಟ್ಟು ಖಾರ ಮಾಡಿದರು. ಸೊ ಅದೊಂದು ಸಖತ್ತಾಗಿತ್ತು ಕಬಾಬ್ ಮಾತ್ರ. ಸೊ ಇದಾಗಿತ್ತು ನಮ್ಮ ಹೊಸತಡ್ಕದು ಊಟ. ನಾನು ಅಷ್ಟೊಂದು ನಾನ್ ವೆಜ್ ಇವಾಗ ತಿನ್ನಲ್ಲ, ಹಾಗಾಗಿ ಸ್ವಲ್ಪ ಒಂದೆರಡು ಪೀಸ್ ಹಾಕೊಂಡು ತಿಂತಾಯಿದ್ದೀನಿ ಅಷ್ಟೇ. ನಾವೇನಾರು ಮನೇಲಿ ಏನಾದ್ರು ಇದ್ದಿದ್ರೆ ಇನ್ನೂ ವೆರೈಟಿ ಎಲ್ಲ ಮಾಡ್ತಾಯಿದ್ವಿ, ಫಿಶ್ ಎಲ್ಲ ಮಾಡ್ತಾಯಿದ್ರು. ಇರಲಿ, ಪರವಾಗಿಲ್ಲ. ಸೊ ಇದಾಗಿತ್ತು ಹೊಸತಡ್ಕಿನ ವೀಡಿಯೋ. ಆ್ಯಂಡ್ ನೆಕ್ಸ್ಟ್ ನನ್ನ ಫ್ರೆಂಡ್ದು ಬರ್ತಡೇ ಇತ್ತು. ಸೊ ಇದೇ ವಿಡಿಯೋಗೆ ನಾನು ನನ್ನ ಫ್ರೆಂಡ್ ಬರ್ತ್ಡೇ ಸೆಲೆಬ್ರೇಷನ್ ಮಾಡಿದ್ದನ್ನು ಅಟ್ಯಾಚ್ ಮಾಡ್ತಾಯಿದ್ದೀನಿ ವಿಡಿಯೋನ. ಸೊ ಸದ್ಯಕ್ಕೆ ನನಗೆ ಇವಳೊಬ್ಬಳೇ ಫ್ರೆಂಡ್ ಇರೋದು. ಸೊ ನನ್ನ ಸ್ಕೂಲ್ ಟೈಮಿಂದ ಇವಳು ನನಗೆ ಫ್ರೆಂಡ್. ಸುಮಾರು ಒಂದು 13 ವರ್ಷ ಆಯಿತು ಅಂದ್ಕೊಳ್ಳಿ. ಸೊ ನಮ್ಮ ಫ್ರೆಂಡ್ಶಿಪ್ಗೆ. ಇವಳ್ದು ಬರ್ತಡೇ ಇತ್ತು, ಹಾಗಾಗಿ ನಾನು ಕೆಲಸ ಮುಗಿಸ್ಕೊಂಡು ಬಂದಿದ್ದೆ. ಸಂಜೆ ಸಿಕ್ಕಿದೆ, ಕೇಕ್ ಕಟ್ ಮಾಡಿಸಿ ಸ್ವಲ್ಪ ಲೈಟಾಗಿ ಊಟ ಮಾಡಿಕೊಂಡು ಬಂದ್ಬಿಟ್ಟೆ ನಾನು ರಿಟರ್ನು. ಸೊ ಇವಳನ್ನ ಇದೇ ಫಸ್ಟ್ ಟೈಮ್ ಅನಿಸುತ್ತೆ ನಾನು ತೋರಿಸ್ತಾ ಇರೋದು. ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ನಾನು ಯಾರನ್ನೂ ತೋರಿಸೇ ಇಲ್ಲ ಇದುವರೆಗೂ, ಮಾತಾಡ್ಸೂ ಇಲ್ಲ. ನನಗೆ ಆ ಕಂಫರ್ಟ್ ಝೋನ್ ಇನ್ನೂ ಬಂದಿಲ್ಲ. ಸೊ ಮೊಬೈಲ್ ಇಟ್ಕೊಳ್ಳೋದಂತೆ, ಕ್ಯಾಮ್ರಾ ಮುಂದೆ ಮಾತಾಡೋದಂತೆ, ಅದೆಲ್ಲ ನನಗಿನ್ನೂ ಆ ಮೈಂಡ್ಗೆ ಬಂದಿಲ್ಲ. ಸೊ ಹಾಗಾಗಿ ನಾನು ಜಾಸ್ತಿ ವಾಯ್ಸ್ ಓವರೇ ಕೊಡ್ತೀನಿ. ಸೊ ಹೋಗ್ತಾ ಹೋಗ್ತಾ ಸ್ವಲ್ಪ ಅಪ್ಡೇಟ್ ಮಾಡ್ಕೊತೀನಿ. ಸೊ ನಾನೇ ಕ್ಯಾಮ್ರಾ ಮುಂದೆ ಮಾತಾಡೋದು ಈ ಥರದ್ದೆಲ್ಲ. ಆ್ಯಂಡ್ ಸೊ ನನ್ನ ಹತ್ರ ಟ್ರೈಪೋಡ್ ಇಲ್ಲ. ಸೊ ನೆಕ್ಸ್ಟ್ ತೊಗೋಬೇಕು. ಟ್ರೈಪೋಡ್ ತೊಗೊಂಡ್ರೆ ಟ್ರೈ ಮಾಡ್ತೀನಿ ನೆಕ್ಸ್ಟ್ ಕ್ಯಾಮ್ರಾ ಮುಂದೆ ಮಾತಾಡೋಕ್ಕೆ. ಸೊ ಲೈಟಾಗಿ ವೆಜ್ ಊಟ ಮಾಡಿದ್ದು. ರೋಟಿ ತೊಗೊಂಡಿದ್ವಿ ಅಷ್ಟೇ, ಒಂದು ರೋಟಿ ಹಾಗೆ ಒಂದು ಫ್ರೈ ಹಾಗೆ ಒಂದು ಸೈಡ್ಸ್ ತಗೊಂಡಿದ್ವಿ ಅಷ್ಟೇನೆ. ನಾವು ಏನು ಜಾಸ್ತಿ ತಿನ್ನಲಿಲ್ಲ. ಅವಳು ಮಧ್ಯಾಹ್ನ ಸೆಲೆಬ್ರೇಷನ್ಗೆ ಹೋಗಿದ್ಲಂತೆ. ಸೊ ಹಾಗಾಗಿ ಲೈಟಾಗಿ ಊಟ ಮಾಡಿಕೊಂಡು ನಾನು ರಿಟರ್ನ್ ಬಂದುಬಿಟ್ಟೆ. ಈ ಚಿಕ್ಕ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ ಜೊತೆಲ್ಲ ಶೇರ್ ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಸೊ ಅಲ್ಲಿ ತನಕ ಎಲ್ಲರೂ ಖುಷಿಯಾಗಿರಿ. Take care, bye bye.